ಕೋಡಿಹಳ್ಳಿ ಆದಿಜಾಂಬವ ಬೃಹನ್ಮಠದ ಗುರುಗಳಾದ ಶ್ರೀ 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 ಷಡಕ್ಷರಿ ಮುನಿ ಸ್ವಾಮೀಜಿಯವರ 58ನೇ ಹಬ್ಬದ ಶುಭಾಶಯಗಳು. ಶುಭಾಶಯ ಕೋರುವವರು ಡಾಕ್ಟರ್ BR Ambedkar ಪುತ್ಥಳಿ ಸಮಿತಿಯ ಅಧ್ಯಕ್ಷರಾದ ತುಪ್ಪತಳ್ಳಿ ಪೂಜಾರ್ ಸಿದ್ದಪ್ಪರವರು.
ಎಲ್ರಿಗೂ ನಮಸ್ಕಾರ. ನಾನು ಸಿದ್ದಪ್ಪ ಪೂಜಾರ್, ಡಾಕ್ಟರ್ BR Ambedkar ಪುತ್ಥಳಿ ನಿರ್ಮಾಣ ಸಮಿತಿಯ ಅಧ್ಯಕ್ಷರು, ಜಗಳೂರು. ಈ ದಿನ 20-7-2024ನೇ ಶನಿವಾರರಂದು ನಮ್ಮೆಲ್ಲರ ಅಚ್ಚುಮೆಚ್ಚಿನ ಗುರುಗಳು ನಮ್ಮ ತಾಲೂಕಿನಾದ್ಯಂತ ಸಂಚರಿಸಿ ದಲಿತ ಕಾಲೋನಿಗಳಲ್ಲಿ ಮಕ್ಕಳ ವಿದ್ಯಾಭ್ಯಾಸ ಮಾಡಿ ಎಂದು ಸಂದೇಶ ಸಾರುತ್ತಾ ನಮ್ಮೆಲ್ಲರಿಗೆ ಶಕ್ತಿದಾಯಕವಾಗಿ ಪ್ರತಿ ಹಳ್ಳಿಗಳಿಗೆ ಪಾದಾರ್ಪಣೆ ಮಾಡಿ ಧೈರ್ಯ ಶೌರ್ಯ ತುಂಬುವಂಥ ನಮ್ಮೆಲ್ಲರ ಅಚ್ಚುಮೆಚ್ಚಿನ ಪರಮ ಪೂಜ್ಯರು ಶ್ರೀ ಶ್ರೀ ಷಡಕ್ಷರಿ ಮುನಿ ಸ್ವಾಮೀಜಿಗಳವರು, ಆದಿಜಾಂಬವ ಬೃಹನ್ಮಠ ಕೋಡಿಹಳ್ಳಿ ಇವರ 58ನೇ ಜನ್ಮದಿನದ ಶುಭಾಶಯಗಳನ್ನು ಕೋರ್ತಾ ಪರಮ ಪೂಜ್ಯರಿಗೆ ಈ ದೇಶಾದ್ಯಂತ, ರಾಜ್ಯಾದ್ಯಂತ, ಎಲ್ಲ ಜಿಲ್ಲಾದ್ಯಂತ ಸಂಚರಿಸಿ ನಮ್ಮಂಥ ದಲಿತ ಹಾಗೂ ಇತರೆ ಸಮಾಜಗಳಿಗೆ ಸಂದೇಶ ಕೊಡುವಂಥ ಶಕ್ತಿ ಆ ಪರಮಾತ್ಮ ಶ್ರೀಗಳಿಗೆ ಕರುಣಿಸಲಿ ಅಂತಂದೇಳಿ ಮತ್ತೊಮ್ಮೆ ನಮ್ಮ ಜಗಳೂರು ತಾಲೂಕು ಅಂಬೇಡ್ಕರ್ ಪುತ್ಥಳಿ ನಿರ್ಮಾಣ ಸಮಿತಿ ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ಸರ್ವ ಸದಸ್ಯರುಗಳು ಮತ್ತೊಮ್ಮೆ ಪೂಜ್ಯರ ಪಾದಕಮಲಗಳಿಗೆ ನಮಸ್ಕರಿಸಿ ಆ ಪೂಜ್ಯರಿಗೆ ಮತ್ತೊಮ್ಮೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರ್ತಾ ನನ್ನ ಎರಡು ಮಾತು ಮುಗಿಸ್ತಿದ್ದೀನಿ. ಜೈ ಹಿಂದ್, ಜೈ ಷಡಕ್ಷರಿ ಮುನಿಸ್ವಾಮಿ.
ನೀನೆ ನನ್ನ ಗುರು, ನೀನೆ ನನ್ನ ಹೀರೋ, ನೀನೆ ನನ್ನ ದೈವವೋ, ನೀನೆ ನನ್ನ ಜೀವವೋ, ನೀನೆ ನನ್ನ ಮಾತಾ, ನೀನೆ ನನ್ನ ದಾತ, ನೀನೆ ಬಂಧು ಬಳಗ, ನೀನೆ ಎಲ್ಲವೋ, ನೀನೆ ನನ್ನ ಗುರು, ನೀನೆ ನನ್ನ ಹೀರೋ, ನೀನೆ ನನ್ನ ದೈವವೋ, ನೀನೆ ನನ್ನ ಜೀವವೋ.